ನೆನ್ನೆ ತಾನೇ ಎಲ್ಲ ಮಾಧ್ಯಮದಲ್ಲೂ ಬಜೆಟ್ ಬಗ್ಗೆ ಮಾತಾಡಿದ್ದೆ ನಾನು ಕರ್ನಾಟಕ ಸ್ಟೇಟ್ ಬಗ್ಗೆ ಮಾತಾಡ್ತಕ್ಕಂಥ ನಾಯಕ ನಾನೇ ಆಗಿಲ್ಲ ನಾನು ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡ್ತಕ್ಕಂಥ ನಾಯಕ ಯಾಕಂದ್ರೆ ನಾವು ಒಬ್ಬ ಶಾಸಕ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ ಕೇಳೋ ಒಂದು ನೈತಿಕ ಹಕ್ಕಿದೆ ಸರ್ ಇಪ್ಪತ್ತ್ ಮೂರು ಪುಟ ಸರ್ ಇಪ್ಪತ್ತ್ ಮೂರು ಪುಟ ಗೊತ್ತಾಗ್ಬಿಡ್ತಕ್ಕಾತ್ರ ಇಪ್ಪತ್ತೇಳು ಸಾವಿರ ಕೋಟಿ ಇದೆ ಅಂತ ಇವತ್ತು ಕಳೆದ ಒಂದು ಏನು ಮೂರು ಲಕ್ಷ ಮೂವತ್ತ್ ಮೂರು ಸಾವಿರ ಕೋಟಿ ಏನು ಬಜೆಟ್ ಮಂಡನೆ ಮಾಡಿದ್ರು ಈ ಸರಿ ಕಡಿಮೆ ಇಪ್ಪತ್ತೇಳು ಸಾವಿರ ಕೋಟಿ ಡಿಫಿಟ್ ಇದ್ದಾರೆ ಅವಾಗಲೇ ಗೊತ್ತಾಗ್ಬಿಡ್ತು ನಮ್ಗೆ ಏನು ಬರೆದಿರೋಣ ಅಂತ ಪುಸ್ತಕ ಎಲ್ಲ ಒನ್ ಅವರಲ್ಲಿ ಒಂದು ಗಂಟೆಗೆಲ್ಲ ತೆಗೆದು ಹೋದ್ ನೋಡಿದಾಗ ನಾನೇ ಖುದ್ದ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಶಾಸಕರ ಜೊತೆ ಭೇಟಿ ಮಾಡಿ ವೈದ್ಯಕೀಯ ಕಾಲೇಜನ್ನು ನಾನು ಮಾಡಿದ್ದೆ ಕೇಳಿದ್ದೆ ಅದಂಥರ ಬಜೆ ವೈದ್ಯಕೀಯ ಕಾಲೇಜ್ ಆಗಲಿರ್ದಾಗ ಕೂಡ ಕೆ ಸಿ ವ್ಯಾಲ್ಯೂ ಮೂರನೇ ಅಂತ ಶುದ್ಧೀಕರಣ ಮಾಡಿಕೊಡಿ ಅಂತ ಮನವಿ ಮಾಡಿದೆ ಎಂಟುನೂರ ನಲವತ್ತು ಕೋಟಿ ಆಗುತ್ತೆ ಮಾಡಿಕೊಡುತ್ತೆ ಖಂಡಿತವಾಗ್ಲೂ ಮಾತು ಕೊಟ್ಟಿದ್ರು ಅದೇ ಪ್ರಕಾರವಾಗಿ ನಮ್ಮ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ವೈದ್ಯ ಸುರೇಶ್ ಸರ್ ಕೂಡ ಹೇಳಿದರು ವೈದ್ಯಕೀಯ ಕಾಲೇಜ್ ಬಂದೇ ಬರುತ್ತೆ ಅಂದ್ಬಿಟ್ಟು ನಿನ್ನೆ ನೋಡಿದ್ರೆ ಕೋಲಾರ ಜಿಲ್ಲೆಗೆ ಶೂನ್ಯ ಯಾವುದೇ ಬಜೆಟ್ ಮಾಡಿದ್ರು ಏನೇ ಮಾಡಿದ್ರು ಕೂಡ ಯಾಕೆ ನಾವು ಏನಾದರೂ ಕರ್ನಾಟಕ ರಾಜ್ಯದ ಒಂದು ಅಣ್ಣಲ್ಲಿ ಇಲ್ವಾ ನಾವು ನಿಮ್ಮ ಹಬ್ಬ ನಾವು ಇಲ್ವಾ ಮುಳುಬಾಗಲಾಗಿರ್ಬೋದು ಕೋಲಾರ ಜಿಲ್ಲೆ ನಾವು ಇಲ್ವಾ ನಮ್ಮಲ್ಲಿ ಏನೂ ಕೊಟ್ಟಿಲ್ಲ ಏನೂ ಕೊ ಅದೇನಾದರೂ ಅದಿಮ ಅಧಿಮಾನ ಅಭಿವೃದ್ಧಿ ಪಡಿಸ್ತೀನಿ ಅದು ಅದೋ ಅಧಿಮವನ ಅಭಿವೃದ್ಧಿ ಪಡಿಸ್ತೀವಿ ಅದೇನು ಅಂತ ಗೊತ್ತಿಲ್ಲ ಅಭಿವೃದ್ಧಿ ಪಡಿಸ್ತೀವಿ ಅಂತ ಮಾತ್ರ ಹೇಳಿದಾರೆ ಅಷ್ಟೆ ಸೊ ಈ ಮಟ್ಟಕ್ಕೆ ಹೋದಾಗ ನಮ್ಮ ಒಂದು ಯಾಕೋ ಒಂಥರ ಯಾರೇ ಬರಲಿ ಬಿಡಿ ಸಪೋಸ್ ನಾನು ಒಂದು ಮಾತು ಕೇಳ್ತೀನಿ ನಮ್ಮಲ್ಲಿ ಶಾಸಕರು ಬೇಕು ನಮ್ಮಲ್ಲಿರ್ತಕ್ಕಂಥ ಕಾಂಗ್ರೆಸ್ ಕೋರ್ಟ್ ಬೇಕು ಅಭಿವೃದ್ಧಿ ದುಡ್ಡು ಮಾತ್ರ ಬೇಡ ಬಟ್ ನಾನು ನನ್ನ ಎಲ್ಲ ಶಾಸಕರಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ ನಾಲ್ಕು ಜನ ನೀವೇನಿಂದ ನಾವು ಇದ್ದೀವಿ ನಿಮ್ಮ ಹತ್ರ ಮನವಿ ಮಾಡ್ತೀನಿ ನಾವೆಲ್ಲ ಒಗ್ಗಟ್ಟಾಗಿರೋಣ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲ ಕಿತ್ತಾಳೆ ಹೋಗ್ಬಿಟ್ಟಲ್ಲಿ ಸೊ ಬೇರೆ ವಿಚಾರ ಕಿತ್ತಾಡ್ತೀರ ಈ ಅಭಿವೃದ್ಧಿ ವಿಚಾರ ಯಾಕೆ ಇಂಥಾಡ್ತಾರೆ ನನಗೂ ಅರ್ಥ ಆಗ್ತಾ ಇಲ್ಲ ಅದರಿಂದ ನಾನು ನೇರವಾಗಿ ಮಾತಾಡಿದ್ದೀನಿ ಸರ್ ಯಾಕೆ ನನಗೆ ಏನು ಓಟ್ ಕೊಟ್ಟಿದ್ದೀರಾ ಕೇಳೋ ಹಂಥ ಹಕ್ಕು ನನಗಿದೆ ನಾನು ಕೇಳಿದ್ದೀನಿ ಸೊ ಈ ಬಜೆಟ್ ರೈತ ವಿರೋಧಿ ಬಜೆಟ್ ನಮ್ಗೆ ಯಾವುದೇ ರೈತರಿಗಾಗಲಿ ಕೊಟ್ಟಿಲ್ಲ ಈಗ ಸಪೋಸ್ ಎಕ್ಸಾಂಪಲ್ ಕೇಳಿದ್ವಿ ನಿಮಗೆ ಶಿವನಾಸಪುರ ಮತ್ತು ಮುಳುಬಾಗಲು ಇಟೀ ಪ್ರಪಂಚದಲ್ಲಿ ಭಾರತ ದೇಶದಲ್ಲಿ ಮ್ಯಾಂಗೋ ಬೆಳತಕ್ಕಂಥ ದೇಶ ಮ್ಯಾಂಗೋನ ಸಪ್ಲೈ ಮಾಡ್ತಕ್ಕಂಥ ದೇಶ ನಾವು ನಮ್ಮದು ತಾಲೂಕು ಒಂದು ಮ್ಯಾಂಗೋ ಪ್ಲಾಂಟ್ ಕೊಡಿ ಜ್ಯೂಸ್ ಫ್ಯಾಕ್ಟ್ರಿ ಕೊಡಿ ಐನೂರು ಕೋಟಿ ಆಗ್ತಾಯಿದೆ ಬ್ಯಾಂಗ್ಳು ಇಡೀ ಪ್ರಪಂಚಕ್ಕೆ ನಾವು ಸಪ್ಲೈ ಮಾಡ್ಬೋದು ಇದ್ರ ಬಗ್ಗೆ ಯಾರು ಕಾಳಜಿ ಇಲ್ಲ ಅಯ್ಯೋ ಆಗ ಈ ಈಗ ಈ ಈಗ ಗುಂಪಂದು ಆಗ ಗುಂಪಂದ್ಬಿಟ್ಟು ನಮ್ಮನ್ನು ಬೀದಿ ಹೇಳೋದ್ ಬಿಟ್ರೆ ಅಮಾಯಕರನ್ನ ಬೇರೆ ಯಾವುದೋ ಅಭಿವೃದ್ಧಿ ಪತ್ರ ನಮ್ಮ ಯಾರೇ ಶಾಸಕರು ಮಾಡ್ತಾ ಈ ರೀತಿ ಅವ್ರನ್ನ ಕೇಳ್ಬೇಕು ನಾನು ಕೇಳಿದ್ರೆ ಯಾಕಂದ್ರೆ ಅವ್ರ ಮನಸ್ ಏನಿದೆ ಅಂತ ನನಗೇನು ಗೊತ್ತು ಅದನ್ನ ಆ ಹೇಳೋ ಕೇಳಬೇಕು ಇರೋ ಪಕ್ಷ ನನ್ ಕೇಳಿದ್ರೆ ಅದನ್ನ ಈ ತರ ಭಯ ಪಡ್ಕೊಂಡು ಬೀದಿ ಭಯ ಪಡ್ಕೊಂಬಾಗುತ್ತೆ ನಾವು ನಮ್ಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಲಾಸ್ಟೇ ಕೇಳಿದೆ ಲಾಸ್ಟ್ ಬಜೆಟ್ ಅಲ್ಲಿ ಕೇಳಿದೆ ಈ ನೀವು ಶುದ್ಧೀಕರಣ ಮಾಡ್ಕೊಡಿ ಟ್ರಸ್ಲಿ ಪ್ಲಾಂಟ್ ಶುದ್ಧೀಕರಣ ಮಾಡ್ಕೊಂಡು ನಾವು ತರಕಾರಿ ಬೆಳ್ಕೊತೀವಿ ಅಂತ ನಾನೊಂದು ದಿವಸ ಬರ್ತಾ ಬರ್ತಾ ಕೋಲಾರ ತರಕಾರಿ ಅಂದರೆ ಯಾರು ತಗೊಳ್ಳೋದಿಲ್ಲ ಮಟ್ಟ ಕೊಟ್ಟು ಹೋಗ್ತಾರೆ ಯಾಕೆ ಹೇಳಿ ವಿಷಪೂರಿತ ನೀರು ಬರ್ತಾ ಇದೆ ಅಂತ ಇದನ್ನ ತುಂಬ ದಿವಸ ಇಲ್ಲ ಇದೇ ವರ್ಷ ಕಾಣ್ಬೇಕು ನಾವು ಇದೇ ಏಳು ವರ್ಷ ಕಾಣ್ತೀವಿ ಅದನ್ನು ಅವಾಗ ಎಷ್ಟಾಗುತ್ತೆ ಸೊ ಅದರಿಂದ ನಾನು ಶುದ್ಧೀಕರಣ ಮಾಡ್ಕೊಡಿ ಏನು ಪರಿಚಯ ನೀವು ಕೊಡ್ತಿದ್ದೀರಿ ಶುದ್ಧೀಕರಣ ಮಾಡಿಕೊಡಿ ಅದನ್ನ ತರಕಾರಿ ಬೆಳಿತೀವಿ ನಾನು ಕೇಳ್ತಾ ನಾನು ನೇರವಾಗಿ ಮಾತಾಡಿದ್ದೀನಿ ನಾನು ನಾನು ಎಲ್ಲ ಪತ್ರಿಕೆ ಬಂದಾಗ ನಾನು ಕೇಳೋ ಅಂತ ಹಕ್ಕು ನೀವು ಕೊಟ್ಟಿದ್ದು ನಾನು ಕೇಳಿದ್ದೀನಿ ಅದ್ರ ಬಗ್ಗೆ ಬಚ್ಚಿಟ್ಕೊಂಡು ಮಾತಾಡ್ತಕ್ಕಂಥ ಪ್ರಶ್ನೆ ಏನಿಲ್ವಲ್ಲ ನಂಗೆ ಕೇಳಿದ್ವಿ ಬೇರೆ ಶಾಸಕರು ಯಾರು ಧ್ವನಿ ಇಲ್ಲ ಸರ್ ಅದು ನನ್ನ ಪ್ರಕಾರವಾಗಿ ನನಗ್ ಗೊತ್ತಿಲ್ಲ ಸರ್ ಧ್ವನಿ ಎತ್ತಿದ್ರು ಬಿಟ್ಟು ರೂಮಲ್ಲಿ ಮಾತಾಡಿದ್ರೋ ಬೆಡ್ರೂಮಲ್ಲಿ ಮಾತಾಡೋದು ನನಗ್ ಗೊತ್ತಿಲ್ಲ ನಾನಂತೂ ನೆರವೇ ಮಾತಾಡ್ತೇನೆ ನಮಗೆ ಏನು ಕೊಟ್ಟಿಲ್ಲ ಅಂತ ನಾನು ನೇರ್ವೇ ಮಾತಾಡ್ತೇನೆ ಯಾಕೆ ಹೇಳಿ ಆಮೇಲೆ ಟ್ಯಾಕ್ಸ್ ಪೇಯರ್ ನಾನೊಬ್ಬ ಶಾಸಕ ಮುಳುಬಾಗ ತೋ ಮೊದಲು ಪ್ರಜೆ ನಾನು ನಮ್ ಕೇಳೋ ಹಾಕಿದ್ದೆ ನಾನು ಕೇಳ್ತೇವೆ ಏನು ಕೊಟ್ಟಿಲ್ಲ ಕುಸ್ತ ಕೊಡ್ತೀನಿ ನೋಡಿ ಏನು ಇಲ್ಲ ಏನಂದ್ರೆ ಎಲ್ಲೂ ಮುಳುಗಾಗಲ್ಲಿ ಹೆಸರೇ ಇಲ್ಲ ಅಲ್ಲಿ ಎಲ್ಲಿ ಒಂದೇ ಪ್ರಶ್ನೆ ಕೇಳೋದು ಯಾಕೆ ನಾನು ಇಬ್ಬು ಬರಲ್ವಾ ನಾವು ಟ್ಯಾಕ್ಸ್ ಕಟ್ಟಲ್ವಾ ಟ್ಯಾಕ್ಸ್ ಕಟ್ಟಲ್ವ ನಾವು ನಮ್ಮಿಂದ ನಿಮ್ಗೆ ಆದಾಯ ಇಲ್ವಾ ಇಡೀ ಬಾ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಬಕಾರಿ ಇದರಲ್ಲಿ ಮುಳುಗಾಗಲ್ ವಿ ಆರ್ ನಂಬರ್ ಒನ್ ಕಲೆಕ್ಷನ್ ಅಲ್ಲಿ ನಾವು ಏಕೆ ನಮ್ದು ನಿಮ್ಗೆ ಬರ್ತಾ ಇಲ್ವಾ ನಾನು ಶಶರ್ ಮಾತಾಡ್ತೀನಿ ನೋಡಿ ಇದೇ ಪಾಯಿಂಟ್ ಬಗ್ಗೆ ಶಶರ್ ಮಾತಾಡ್ತೀನಿ ನಾನು ನಾವ್ ಅನ್ಯಾಯ ಮಾಡಿದ್ರು ಕೇಳ್ತೀನಿ ನಾನು ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲು ಕೊಡಕ್ಕೆ ನೀವು ಹಿಂದೆ ಮುಂದೆ ನೋಡ್ತೀವಿ ಅಂದ್ರೆ ನೀವ್ ಪಕ್ಕ ರಾಜಕಾರಣಿ ಅಂತ ಪಕ್ಕ ರಾಜಕಾರಣಿ ಇದು ಬಜೆಟ್ ಅಲ್ಲಿ ನಿಮ್ಗೆ ನಿರಾಸೆ ಆಗಿದೆ ಸರ್ ಬಜೆಟ್ ನಿಮ್ಗೆ ನಿರಾಸೆ ಆಗಿದೆ ನನ್ನ ಕುಮಾರಸ್ವಾಮಿ ಸರ್ಕಾರದಲ್ಲೂ ನಿರಾಸೆ ಆಗಿದೆ ಬೊಮ್ಮಾಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ ಸಿದ್ದರಾಮಯ್ಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ ಈ ಮೂರು ಜನ ಕೇಳ್ತಕ್ಕಂಥ ಒಂದೇ ಪ್ರಶ್ನೆ ನಾವು ಬೇಕೋ ಬೇಡವಾತೀತವಾಗಿ ಜಿಲ್ಲಾ ನಮ್ಮ ನನ್ನ ನನ್ನೊಬ್ಬ ನಿಮ್ಮ ನಮ್ಮೊಬ್ಬ ಪ್ರಜಾ ಕೇಳ್ತೀರಿ ಒಬ್ಬ ಕೋಲಾರ ಜಿಲ್ಲೆ ಪ್ರಜಾ ಕೇಳ್ತೀರಿ ನಾನು ಮತ್ತೆ ಹೇಳ್ತಿದ್ದೀನಿ ನೋಡು ನಾವು ಕುಮಾರಸ್ವಾಮಿ ಸರ್ಕಾರದಲ್ಲೂ ಆಗ್ಲಿಲ್ಲ ಬಿಜೆಪಿ ಸರ್ಕಾರದಲ್ಲೂ ಆಗ್ಲಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲೂ ಆಗ್ಲಿಲ್ಲ ಆದ್ರೆ ನಾನ್ ನಿಮ್ಗೆ ಕೇಳೋದು ನಾವು ಬೇಡವಾ ನಾವು ನಿಮ್ಮ ಅಡಿಯಲ್ಲಿ ಬರೋದಿಲ್ವಾ ಬಿಟ್ಬಿಡಿ ಅರವತ್ಮೂರು ಕಿಲೋ ಕೃಷ್ಣ ಮೇಲ್ದಂಡೆ ಯೋಜನೆ ಇದೆ ಕುಪ್ಪಮ್ಗೆ ಪುಂಗ್ನೂರು ನೀರು ಬರ್ತಾ ಇದೆ ನಮ್ಗೆ ಬರ್ತಾ ಕರ್ತಕ್ಕಂಥ ಪಾಲ್ ಕೇಳಿ ನಿಮ್ಗೆ ಇಲ್ಲ ನಮ್ಮ ಸರ್ಕಾರ ನಮ್ನಾಗ ಕಿಟ್ಕೊಂಡಿದೆ ನೀವು ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ ಪಾಲು ಚಂದ್ರಬಾಬು ನಾಡು ಪಾಲ್ ಕೊಟ್ಟು ತಗೊಂಡ್ಬಂದ್ರು ಕುಪ್ಪಮ್ಮ ನಾನು ಇದೆ ಪುಂಗ್ನೂರು ನಾಲೆ ಇದೆ ಅಲ್ಲಿ ಅಲ್ಲಿಂದ ತಗೊಬಾರ ಎಷ್ಟು ದಿವಸ ಬೇಕಪ್ಪ ಇದಕ್ಕೆ ರಾಜಕೀಯ ಬೇಕಾ ನಮ್ಗೆ ಇದಕ್ಕೂ ನೋಡೋ ಜನ ವೋಟ್ ಹಾಕ್ಬೇಕಾ ನಾನು ಎಲ್ಲದ ಬಗ್ಗೆನೂ ಮಾತಾಡ್ತಾ ಇದೀನಿ ಸರ್ ನನ್ನಿಷ್ಟು ಒಂದು ನ್ಯಾಷನಲ್ ನ್ಯೂಸ್ ಆಗಿದೆ ಗೊತ್ತಿದ್ಯಾ ಏನು ಒಂದು ಮಲತಾಯ ಧೋರಣೆ ಈ ಪ್ರೈವೇಟ್ ಕಂಪ್ನಿಗ್ ಬಂದು ನಮ್ಮನೇನ್ ಮೋಸ ಮಾಡ್ತಾವ್ರೆ ನಾವು ಮಾತಾಡ್ತಕ್ಕಂಥ ಒಂದು ಪದ ಏನಿದೆಯೋ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ ನಾವು ಮಾತಾಡ್ಬೇಕು ಸರ್ ಜನ ನಮ್ಮ ಕಲ್ಸಿದ್ರೆ ಮಾತಾಡೋಕೆ ನಾವು ಹೋಗಿ ಅಲ್ಲಿ ರಾಜಕಾರಣ ಮಾಡೋಕೆ ರಾಜಕಾರಣ ಇಲ್ಲಿ ಮಾಡೋಣ ಅಲ್ಲೋಗಿ ಅಭಿವೃದ್ಧಿ ಓಕೆ ಸರ್